ಸಮಸ್ತ ರೈತ ಬಾಂಧವರಲ್ಲಿ A P S agri Kshiraamruta ಕಡೆಯಿಂದ ಮತ್ತೊಮ್ಮೆ ನಮಸ್ಕಾರಗಳು. ರೈತ ಬಾಂಧವರೇ, ಈಗಿನ ವಾತಾವರಣಕ್ಕೆ ಬಹಳಷ್ಟು ರೈತರಿಗೆ ಸಮಸ್ಯೆ ಆಗ್ತಾಯಿದೆ. ಹಾಲು ಕಡಿಮೆ ಮಾಡ್ಕೊಳ್ಳೋದು, ಗಬ್ ಅದಕ್ಕೆ ಫಲ ನಿಲ್ತಾ ಇರೋದು ಅಥವಾ ಗಬ್ಬು ನಿಲ್ದೇ ಇರೋದು, ಆಮೇಲೆ ಹೀಟಿಗೆ ಬರದೇ ಇರೋದು, ಆಮೇಲೆ ದೇಹದ ಮೇಲೆ ಗುಳ್ಳೆ ಕರಗದೇ ಇರೋದು, ಜೊಲ್ಲು ಸುರಿಸ್ದೇ ಇರೋದು, ಕೆಚ್ಚಲು ಬಾವು, ಆಮೇಲೆ ಹಾಲನ್ನು ಕಡಿಮೆ ಮಾಡ್ಕೊಳ್ಳೋದು, ಮೇವನ್ನು ಕಡಿಮೆ ಮಾಡ್ಕೊಳ್ಳೋದು, ನೀರನ್ನು ಕುಡದೇ ಇರೋದು, ಆಮೇಲೆ ಈ ರೀತಿ ಕಾಲು ಬೇನೆ ಜ್ವರ, ಬಾಯಿ ಬೇನೆ ಜ್ವರ ಅಂತ ಬಹಳಷ್ಟು ಬಂದಿದ್ದಾವೆ. ಅದನ್ನೆಲ್ಲದನ್ನು ಹೋಗಲಾಡಿಸುವಂತಹ ರಾಮಬಾಣ ಅಂತಂದ್ರೆ ನಮ್ಮ ಕ್ಷೀರಾಮೃತ. ಇದನ್ನು ಈ ಈ ದೋಡ್ಲಾ ಡೈರಿ ಸೆಕ್ರೆಟ್ರಿಗಳು ಎರಡು ಎರಡೂವರೆ ವರ್ಷದಿಂದ ಯೂಸ್ ಮಾಡ್ತಾ ಇದ್ದಾರೆ. ಅವ್ರದ್ದು ಹಳೆ ವಿಡಿಯೋನೂ ಇದೆ. ಅವರು ಯೂಸ್ ಮಾಡಿದಾಗಿಂದ ಅವ್ರು ಕೊಡುವಂಥ ರೈತರಿಗೆ ಯಾವುದೇ ರೀತಿಯಿಂದ ಇಂಥ ಕಾಯಿಲೆಗಳು ಯಾವುದೂ ಇಲ್ಲ, ಎಲ್ಲ ರೀತಿಯಿಂದ ಚೆನ್ನಾಗಿ ಬರ್ತಾ ಇದೆ. Fat, S N F ಆಗಿರ್ಬೋದು, ರೋಗ ನಿರೋಧಕ ಶಕ್ತಿ ಆಗಿರ್ಬೋದು, ಎಲ್ಲ ರೀತಿಯಿಂದ ಬೆನಿಫಿಟ್ ಆಗ್ತಾಯಿದೆ. ಎಲ್ಲ ದೋಡ್ಲಾ ಡೈರಿ ಸೆಕ್ರೆಟರಿಲಿ ಒಂದೇ ವಿನಂತಿ, ಈ ಪ್ರಾಡಕ್ಟನ್ನು ನೀವು ಉಪಯೋಗಿಸಿ, ನೀವು ತೊಗೊಂಡಾದ್ಮೇಲೆ ಎಲ್ಲ ರೈತ ಬಂದವ್ರಿಗೂ ಕೊಡಿಸಿದರೆ ನಿಮ್ಮದು ಓವರಾಲ್ ಹಾರ್ಟ್ ಹಾಲು, ಓವರಾಲ್ fat ಎಲ್ಲವೂ ಜಾಸ್ತಿ ಆಗುತ್ತೆ. ರೈತರಿಗೆ ಒಳ್ಳೆ ಆದಾಯವನ್ನು ಈ ದೋಡ್ಲಾ ಡೈರಿ ಸೆಕ್ರೆಟ್ರಿಗಳು ಕೊಡಿಸ್ಬೋದು ಅಂತ ಈ ಮೂಲಕದಲ್ಲಿ ತಿಳಿಸ್ಕೊಡ್ತೀವಿ. ಅವ್ರದ್ದು ವಿಡಿಯೋನ ನೋಡಿ ಫುಲ್ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.
ರೈತ ಬಾಂಧವರಲ್ಲಿ ಮತ್ತೊಮ್ಮೆ Kshiraamruta A P S agri Kshiraamruta ಕಡೆಯಿಂದ ನಮಸ್ಕಾರಗಳು. ರೈತ ಬಾಂಧವರೇ, ಈ ಮಾಡ್ತಿರೋ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ಈಗೇನು ನೀವು ನೋಡ್ತಾ ಇದ್ದೀರಾ ರೋಹಿತ್ ಅಂತ ಹೇಳಿ, ಇವರು ಹುಲ್ಬಿಕೊಂಡದ ಡೈರಿ ದೋಡ್ಲಾ ಡೈರಿ ಸೆಕ್ರೆಟ್ರಿ. ಇದನ್ನು ಆಲ್ರೆಡಿ ನೀವು ನೋಡಿರಂಗೆ ಒಂದು ಒಂದು ಒಂದೂವರೆ ವರ್ಷದ ಹಿಂದೆ ಆಲ್ರೆಡಿ ಇವ್ರದ್ದು ವಿಡಿಯೋ ಮಾಡಿದ್ವಿ. ಇನ್ನೂವರೆಗಾದ್ರೂ ತಮ್ಮ ಇವರು ರೈತರಿಗೆ ಅವ್ರ ಇವ್ರ ಹತ್ರ ಪ್ರಾಡಕ್ಟ್ ತೊಗೋತಾ ಇದ್ದಾರೆ, ಕ್ಷೀರಾಮೃತನ ಯೂಸ್ ಮಾಡ್ತಾ ಇದ್ದಾರೆ ಮತ್ತು ಇವರು ಸುತ ಯೂಸ್ ಮಾಡ್ತಾ ಇದ್ದಾರೆ ಕಂಟಿನ್ಯೂಸ್ ಆಗಿ. ಆಲ್ಮೋಸ್ಟ್ ಎರಡು ವರ್ಷ ಹತ್ತತ್ರ ಆಗ್ತಾ ಬಂತು. ಅದರಿಂದ ಅವ್ರದ್ದು ಒಂದು ವಿಡಿಯೋ ಮಾಡೋಣ. ಈಗ ಎಲ್ಲದು ಬೇರೆ ಬೇರೆ ಕಂಪ್ನಿಗಳೆಲ್ಲ ಬಂದು ಎಲ್ಲರೂ ಒಂದು ಆರು ತಿಂಗಳಿಗೆ, ಮೂರು ತಿಂಗಳಿಗೆ, ವರ್ಷಕ್ಕೆ ಚೇಂಜ್ ಮಾಡಿಬಿಡ್ತಾರೆ. ಆ್ಯಕ್ಚುಲಿ ಚೇಂಜ್ ಮಾಡಿ ಬೇರೆ ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇರ್ತಾರೆ. ಬಟ್ ಇವ್ರದ್ದು ಹಾಗಂತ ಅಷ್ಟು ಒಳ್ಳೆ ರಿಸಲ್ಟ್ಸ್ ಬರ್ತಾ ಇದೆ ಅಂತ ಹೇಳಿ ಅವರು ಆ್ಯಕ್ಚುಲಿ ಯೂಸ್ ಮಾಡ್ತಾ ಇದ್ದಾರೆ. ಪ್ಲಸ್ ಅದ್ರ ಜೊತೆಗೆ ಅವರ ಎಲ್ಲ ಹಾಲೇನು ಅಳಿಸ್ಲಿಕ್ಕೆ ಬರ್ತಾರೆ, ಹಾಲು ಹಾಕ್ಲಿಕ್ಕೆ ಬರ್ತಾರೆ ಇವರು ಡೈರಿಯಲ್ಲಿ. ಅವರೆಲ್ಲ ರೈತರಿಗೂ ಸಹಿತ ಇವರು ಎರಡು ವರ್ಷದಿಂದನೂ ಕೊಡಿಸ್ತಾನೆ ಇದ್ದಾರೆ. ಅವರ ಅನುಭವಗಳನ್ನು ಅವ್ರದ್ದೇ ಇವ್ರದ್ದು ಎಮ್ಮೆ, ಎತ್ತು, ಆಕಳು ಎಲ್ಲ ಇನ್ನು ನೋಡಿದಿರ್ಬೋದು, ಹೊರಗಡೆನೂ ಸ್ವಲ್ಪ ಇದ್ದಾವೆ. ಅವರ ಅನುಭವಗಳನ್ನು ಈಗ ಕೇಳೋಣ ಬನ್ನಿ. ರೈತ ಬಂಧು, ನಿಮ್ಮದು ಹೆಸರು?
ರೋಹಿತ ಸರ್.
ರೋಹಿತ್ ಅಂತ ರೀ. ಇದು ಊರು ಯಾವುದು ಸರ್ ಇದು?
ಹೊಲಬಿಕೊಂಡ ಸರ್, ಏರಿಯಾ ಹಾವೇರಿ ತಾ ಜಿಲ್ಲೆ ಹಿರೇಕೆರೆ ತಾಲೂಕು.
ಹಿರೇಕೆರೂರು ತಾಲೂಕು. ಸರ್, ಇದೀಗ ಕ್ಷೀರಾಮೃತನ ಉಪಯೋಗಿಸ್ತಾ ಇದ್ದು ಎಷ್ಟು ವರ್ಷ ಆಯ್ತು ಸರ್ ನೀವೀಗ?
ಎರಡು ವರ್ಷ ಆಯ್ತು ಸರ್.
ಎರಡು ವರ್ಷ ಹತ್ರ ಆಗೋಯ್ತು ಉಪಯೋಗಿಸ್ತಿದ್ದೀರಾ.
ಹಾಂ, ಎರಡು ವರ್ಷ.
ಮತ್ತೀಗ ನೀವು ರೈತರಿಗೆಲ್ಲ ನಿಮ್ಮದು ಡೈರಿಯಲ್ಲೆಲ್ಲ ಕೊಡಿಸ್ತಾ ಇದ್ದೀರಾ ಎಲ್ಲವ?
ಹಾಂ, ಕೊಡ್ತದ ಸರ್, ಕಂಟಿನ್ಯೂಸ್ ಆಗಿ ಕೊಡ್ತಾರೆ.
ಕಂಟಿನ್ಯೂಸಾಗಿ ಕೊಡಿಸ್ತಾ ಇದ್ದೀರಾ. ಹ್ಞೂ, ಅದರದ್ದೆಲ್ಲ ಇದು ಅನುಭವ ಹೇಗಂತಾರೆ ಸರ್ ರೈತರೆಲ್ಲ ಹೇಗಂತಾರೆ ಅನುಭವ ಎಲ್ಲ?
ಅದ ಫಸ್ಟಿಗೆಲ್ಲ ಸರ್, ಈಗ ನಮ್ದು ಎರಡು ನಾಲ್ಕು ಎರಡು ಐದು fat ಬರೋದ ಈಗೆಲ್ಲ ನಾಲ್ಕು ಐದು ನಾ ಐದರ ಮಟನೂ ಬಂದಿದೆ ಸರ್ fat.
ಹ್ಞೂ, ಅದ್ರ ಮತ್ತು fat ಎಲ್ಲ ಬರ್ತಾಯಿದೆ, ಹಾಲೆಲ್ಲ ಚೆನ್ನಾಗಿ ಬರ್ತಾಯಿದೆ.
ರಿಸಲ್ಟ್ ಚೆನ್ನಾಗಿದೆ, ಹಾಲನ್ನ ಹೆಚ್ಚಿಗೆ ಆಗಿದೆ ಸರ್. ಹಾಂ, ಒಂದೊಂದು ಲೀಟ್ರೆಲ್ಲ ಒಂದೊಂದು ಲೀಟ್ರ್ ಗಂಟ್ಲೆನೇ ಹೆಚ್ಚಿಗಿದೆ.
ಹ್ಞೂ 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 ಹ್ಞೂ
ಫಸ್ಟಿಗೆಲ್ಲ ನಾಲ್ಕು ಲೀಟ್ರ್ ಆಗೋದು ಐದು ಆರು ಮಟನೂ ಆಗಿದೆ ಸರ್.
ಹ್ಞೂ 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 ಈಗಷ್ಟೇ ಮಸ್ಟ್ ಒಬ್ರಿಗೆ ಮಾತಾಡಿದ್ವಲ್ಲ ರೀ, ಅವ್ರದ್ದು ಐದು ಲೀಟ್ರ್ ಇದ್ದಿದ್ದು ಎಂಟು ಲೀಟ್ರ್ ತನಕ ಬಂದಿದೆ.
ಹಾಂ
ಹಾಂ, ಆ ರೀತಿಯಾಗೆಲ್ಲ ಯೂಸ್ ಆಗ್ತಾಯಿದೆ. ಮತ್ತೀಗ ನಿಮ್ದೀಗ ಬೇರೆ ಸೆಕ್ರೆಟ್ರಿಗಳಿಗೆಲ್ಲ ಹೇಳಲಿಕ್ಕೆ ಏನು ಇಷ್ಟಪಡ್ತೀರಾ? ದೋಡ್ಲಾ ಡೈರಿ ಸೆಕ್ರೆಟ್ರಿಗಳು ಭಾಳಷ್ಟು ಜನ ನಮಗೆಲ್ಲ ಫೋನ್ ಮಾಡ್ತಾರೆ ಆ್ಯಕ್ಚುಲಿ, ಯೂಟ್ಯೂಬ್ ಚಾನಲೆಲ್ಲ ನೋಡಿಕೊಂಡು ಅವ್ರಿಗೆ ಹೇಳಲಿಕ್ಕೆಲ್ಲ ಏನು ಇಷ್ಟಪಡ್ತೀರಾ?
ಹಾಂ ಪ್ರಾಡಕ್ಟ್ ಯೂಸ್ ಮಾಡಿರಿ ಸರ. ಒಂದು ಒಂದು ಬಿಟ್ಟು ಎರಡು ಪ ಎರಡು ಪ್ಯಾಕೆಟ್, ಒಂದೇ ಪ್ಯಾಕೆಟಿಗೆ ರಿಸಲ್ಟ್ ಬರಲಿಲ್ಲ ಒಂದು ಮೂರು ಪ್ಯಾಕೆಟಾರ ಕನಿಷ್ಠರ ಯೂಸ್ ಮಾಡಿರಿ, ಆಮ್ಯಾಕಡೆ ನಿಮ್ಗೆ ಬರಲಿಲ್ಲ ಅಂದ್ರೆ ಹೇಳ್ರಿ ಅಂತ ಹೇಳ್ತಾರೆ.
ಹ್ಞೂ, ಅಷ್ಟು ಗ್ಯಾರಂಟಿಯಾಗಿ ಹೇಳ್ಬೋದು, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಸ್ ಎಲ್ಲ ಬಂದೇ ಬರುತ್ತೆ.
ಹಾಂ, ಹೇಳ. ಹಾಂ,
fat ಎಲ್ಲ ಹೇಗೆ ಬರುತ್ತೆ ಸರ್ ಇದರಿಂದೆಲ್ಲವ?
fat ಎಲ್ಲ ಭಾರಿ ಚೆನ್ನಾಗಿ ಬರುತ್ತೆ.
ಆಮೇಲೆ ಇದ್ರದ್ದು ನೀರಿನ ಅಂಶ ಇರೋದು,
ನೀರಿನ ಅಂಶ ಎಲ್ಲ ಬರಲ್ಲ ಸರ್. ಈಗ ಇದನ್ನ ಹಾಕ್ದಾಗಿಂದ ಮತ್ತು ಕಟ್ಲನ ದೌಡ್ ಕಟ್ತಾವ್ರಿ.
ಅಂದರೆ ಗಬ್ಬಾಗಿರೋ ಹಸುಗಳು ಬೇಗ ಹಾಂ ಫಲ ಫಲ ಆಗಿರೋ ಹಸುಗಳೆಲ್ಲ ಚೆನ್ನಾಗಿ ಫಲವಾಗ್ತವೆ.
ಹಾಂ, ಗಬ್ಬಾಗದು ಈಗೆಲ್ಲ ತಡ ಮಾಡ್ತಿದ್ವು, ಆರಾರು ತಿಂಗಳು ಒಂದೊಂದು ವರ್ಷ ಎಲ್ಲ ಹೋಗ್ತಿದ್ವು. ಚೆನ್ನಾಗಿ ಬರುತ್ತೆ.
ಹ್ಞೂ, ಆಮೇಲೆ ವಾಟರ್ ಕಂಟೆಂಟ್ ಇರೋವೆಲ್ಲ ನಿಮ್ಮದು ಪ್ರಾಬ್ಲಮ್ ಅಂತ ಇದೆಲ್ಲ ಸೊಲ್ಯೂಷನ್ ಆಗಿದೆನಾ?
ಪೌಡ್ರ್ ಹಾಕಿದ್ರೆ ಹಾಂ
ಆಗಿದೆ.
ಕಂಪಲ್ಸರಿ ಇದಾಗಿದೆ.
ಆಮೇಲೆ fat ಎಲ್ಲ ಎಲ್ಲಿ ತನಕ fat ತರಿಸ್ಕೊಟ್ಟಿದ್ದೀರಾ ಇದರಲ್ಲೆಲ್ಲವ?
fat ಇಲ್ಲ, ಮಿನಿಮಮ್ ಇವ್ರದ್ದು ಎಲ್ಲ ಎರಡು ಒಂದು ಬರೋದ್ರಿ. snf ಚೆನ್ನಾಗಿ ಬರುತ್ತಿತ್ತು, fat ಬರ್ತಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರವೆಲ್ಲ ಈಗ ಮಿನ ಐದು ಐದು fat ಮಟನೂ ಬಂದದ್ದು.
ಐದು fat ತನಕ ಬರ್ತಾಯಿದೆ. ಹಾಲು ಎಲ್ಲ ಒಳ್ಳೆ ಇಂಪ್ರೂವ್ಮೆಂಟಲ್ಲಿ ಆಗ್ತಾಯಿದೆ,
ಆದರೆ ಒಂದು ಪ್ಯಾಕೆಟ್ ಬಿಟ್ಟು ಒಂದು ಎರಡು ಮೂರು ಪ್ಯಾಕೆಟ್ ಯೂಸ್ ಮಾಡಿದರೆ ಪಕ್ಕಾ ರಿಸಲ್ಟ್ ಗೊತ್ತಾಗುತ್ತೆ ಸರ್.
ಪಕ್ಕ ರಿಸಲ್ಟ್ಸ್ ಎಲ್ಲ ಗೊತ್ತಾಗುತ್ತೆ.
ಹಾಂ,
ಅದರದ್ದು ಬಾಡಿಗೆ ಅಡ್ಜಸ್ಟ್ ಆಗಲಿ ಟೈಮ್ ಬೇಕು ಒಂದೊಂದು ಟೈಮಲ್ಲಿ ಒಂದೊಂದು ಹಸುಗೆ ಒಂದೊಂದು ಹಸುಗೆ ಎರಡೇ ದಿನಕ್ಕೆ ಮೂರು ನಾಲ್ಕು ದಿನಕ್ಕೆ ಸ್ಟಾರ್ಟ್ ಆಗಿರುತ್ತೆ.
ಹೌದು.
ಒಂದೊಂದು ಹಸು ಒಂದು ಸ್ವಲ್ಪ ಲೇಟ್ ಆಗ್ತದೆ, ಬಟ್ ಹಾಕೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತದೆ.
ಒಂದೊಂದು ಹಾಂ ಬರುತ್ತೆ ಬರುತ್ತೆ.
ಎಂಥ ಹಸು ಇದ್ರೂ ಬರುತ್ತೆ ಅಂತ.
ಅದರ ಸ್ವಲ್ಪ ವೇಟ್ ಮಾಡ್ಬೇಕು ನಾವು, ಸ್ವಲ್ಪ ಲೇಜಿ ಮಾಡಿದ್ರೆ ಆಗಲ್ಲ ಸರ್.
ಹ್ಞೂ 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 ಕಂಟಿನ್ಯೂ.
ಕಂಟಿನ್ಯೂ ಮೇನ್ ಇರೋದೇನು ಸರ್, ಈಗ ಒಬ್ರೊಬ್ರು ರೈತರು ಹೆಂಗೆ ಮಾಡ್ತಾರೆ ಅಂದರೆ ಬೆಳಗ್ಗೆ ಹತ್ತು ಗ್ರಾಮ್ ಆಗುತ್ತಾರೆ, ನೆನಪು ಆರ್ತಂದ್ರೆ ರಾತ್ರಿ ಬಿಡ್ತಾರೆ.
ಹ್ಞೂ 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 ಅದು ಅದರ ಕರೆಕ್ಟಾಗಿ ಕಂಪಲ್ಸರಿಯಾಗಿ ಹತ್ತು ಹತ್ತು ಗ್ರಾಮು ಬೆಳಗ್ಗೆ ಹತ್ತು ಗ್ರಾಮು ಸಾಯಂಕಾಲ ಹಾಕ್ತಾ ಬಂದುಬಿಟ್ರೆ.
ಅದಾಗ ಇದಾಗಲ್ಲ. ಕಂಪಲ್ಸರಿ ಹಾಕಿದ್ರೆ ರಿಸಲ್ಟ್ ಹತ್ತು ದಿನಕ್ಕೆ ಪಕ್ಕ ಬರ್ತದೆ ರಿಸಲ್ಟ್.
ಆಮೇಲೆ ಈಗ ರೈತರಿಗೆಲ್ಲ ನೀವು ಇದೆಲ್ಲ ಹೇಳ್ತೀರಾ, ಗಬ್ಬಿದ್ದು ಟೈಮಲ್ಲೂ ಹಾಕ್ರಿ ಅಂತ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀವಿ.
ಹಾಂ, ಹೇಳ್ತಾರೆ.
ಮೇನ್ ಇರೋದು ಗಬ್ಬ ಟೈಮಲ್ಲಿ ಹಾಕಿದರೆ ನೆಕ್ಸ್ಟ್ ಒಳ್ಳೆ ಹಾಲು ಕೊಡ್ತದೆ, ಹಾಲು ರೈಸ್ ಆಗುತ್ತೆ.
ಅಂದ್ರೆ ಹಾಕ್ತೇವೆ, ಹಾಲು ಚೆನ್ನಾಗಿ ಬರುತ್ತೆ. ಮತ್ತು ಕರುಗಳಿಗೂ ಐದೈದು ಗ್ರಾಮ್ ಹಾಕ್ಬೇಕು, ಅವು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತವೆ.
ಹ್ಞೂ ಹ್ಞೂ ಅವು ಒಳ್ಳೆ ಚೆನ್ನಾಗೆಲ್ಲ ಇಂಪ್ರೂವ್ಮೆಂಟ್, ಅದನ್ನೆಲ್ಲ ಇನ್ಫಾರ್ಮೇಷನ್ ಕೊಡ್ತಿದ್ದೀರಾ.
ಹಾಂ,
ಈಗ ನೀವೀಗ ಡೈರಿ ಸೆಕ್ರೆಟ್ರಿಗೆಲ್ಲ ಏನು ಹೇಳಲಿಕ್ಕೆ ಇಷ್ಟಪಡ್ತೀರ ಅಂದ್ರೆ, ಯಾಕಂದರೆ ಈ ವಿಡಿಯೋ ಮಾಡ್ತಿರೋದು ಮೇನ್ ಇರೋದೇ ಡೈರಿ ಸೆಕ್ರೆಟ್ರಿಗಳು ರೈತರಿಗೆ ಭರವಸೆ ಬರಲಿ, ಕ್ಷೀರಾಮೃತದ್ದು ಉಪಯೋಗ ತಗೊಳ್ಳಿ ಅವರು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡ್ತಿರೋದು. ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇದನ್ನ.
ಯೂಸ್ ಮಾಡಿರಿ, ಇದು ಚೆನ್ನಾಗೈತೆ ಪ್ರಾಡಕ್ಟ್, ಎಲ್ಲರಿಗೂ ಕೊಡಿಸ್ರಿ.
ಹ್ಞೂ
ಒಂದು ಪ್ಯಾಕೆಟ್ ಬಿಟ್ಟು ಎರಡು ಪ್ಯಾಕೆಟ್ ಕೊಡಿಸ್ರಿ, ರಿಸಲ್ಟ್ ಬರಲಿದ್ರೆ ಹೇಳ್ರಿ ಅಂತ ಹೇಳ್ಬೋದು.
ಹೇಳಲಿಕ್ಕೆ ಇಷ್ಟಪಡ್ತೀರಾ? ಓಕೆ. ಇದೇ ರೀತಿ ರೈತ ಬಂದವರೇ, ಇವ್ರದ್ದು ಎಮ್ಮೆ ಇದ್ದಾವೆ, ಆಕಳಿದಾವೆ, ಆಮೇಲೆ ಕರುಗಳಿಗೂ ಸುತ್ತ ಯೂಸ್ ಮಾಡ್ತಾರೆ. ಈ ರೀತಿಯಾಗಿ ಎಲ್ಲವ ಭಾಳ ಚೆನ್ನಾಗಿ ಒಳ್ಳೆ ರಿಸಲ್ಟ್ಸ್ ಎಲ್ಲ ಬರ್ತಾ ಇದೆ ಇವ್ರದ್ದು. ಇವರು ಖುದ್ದಾಗಿ ಫಸ್ಟ್ ಯೂಸ್ ಮಾಡಿಕೊಂಡು ಆಮೇಲೆ ಎರಡು ವರ್ಷದಿಂದ, ಈಗಿಂದ ಅಂತಲ್ಲ, ಒಂದು ತಿಂಗಳು ಎರಡು ತಿಂಗಳಲ್ಲ ರೈತ ಬಂದವರೇ, ಇವ್ರದ್ದು <coughs> ಹಳೆ ವಿಡಿಯೋನೂ ಸುತ್ತ ನಾನು ಇದರಲ್ಲಿ ನಿಮಗೆ ಅಪ್ಲೋಡ್ ಮಾಡಿರ್ತೀನಿ, ಅದನ್ನು ಸುತ್ತ ನೋಡ್ಬೋದು. ಆವಾಗಿಂದ ಈಗಿನ ತನಕನೂ ಕರೆಕ್ಟಾಗಿ ಅವರು ರೈತರಿಗೂ ತಾವು ಯೂಸ್ ಮಾಡ್ತಾ, ಆಮೇಲೆ ರೈತರಿಗೂ ಅವರು ರೈತರು ಏನು ಹಾಲು ಹಾಕ್ಲಿಕ್ಕೆ ಬರ್ತಾರೆ ಅವ್ರ ಹತ್ರನೂ ಯೂಸ್ ಮಾಡಿಸ್ತಾವ, ಅವ್ರದ್ದು ಒಳ್ಳೆ ರಿಸಲ್ಟ್ಸ್ ಎಲ್ಲ ಬರ್ತಾ ಇದೆ ಅವರಿಗೆಲ್ಲ. ಈಗ ಸರ್ ಅದು ಎಷ್ಟು ರೇಟ್ ಬೀಳ್ತಿದೆ ಸರ್ ರೈತರಿಗೆಲ್ಲವ ಈಗ ರೇಟೆಲ್ಲ ನಿಮ್ಮದು ಮ್ಯಾಕ್ಸಿಮಮ್ ಎಷ್ಟು ರೇಟ್ ತನಕ ಕೊಡಿಸಿದ್ದೀರಾ?
ರೇಟು ಫಸ್ಟಿಗೆಲ್ಲ ಅವ್ರದ್ದು ಇಪ್ಪತ್ತೆಂಟು ಮೂವತ್ತು ರೂಪಾಯಿ ಬರೋವಲ್ಲ, ಮೂವತ್ತೈದು ಮೂವತ್ತಾರು ಮಿನಿಮಮ್ ಬಿದ್ದೇ ಬರ್ತದೆ.
ಮಿನಿಮಮ್ ಅಷ್ಟೊಂದು ಬೀಳ್ತದೆ, ಹೈಯೆಸ್ಟ್ ನಲವತ್ತು ನಲವತ್ತೆರಡು ತನಕ ಹೋಗ್ತವೆ.
ನಲ್ವತ್ತೆರಡು ಮಟನ್ ಇದೆ.
ಆ ರೀತಿಯಾಗಿ ಈ ರೀತಿಯಾಗಿ ರೈತರಿಗೆ ಒಳ್ಳೆಯ ರಿಸಲ್ಟ್ಸ್ ಬರ್ತಾ ಇದೆ. ಅದ್ರ ಜೊತೆಗೆ ಅವ್ರ ಕಂಟಿನ್ಯೂಟಿ ಮೇನ್, ಕಂಟಿನ್ಯೂಟಿ ಇರೋದು ಮೇನು. ಆ ಕಂಟಿನ್ಯೂಟಿ ಪ್ರಕಾರ fat ಪ್ರಕಾರ ದುಡ್ಡು ಆಗಿರೋದ್ರಿಂದ ಒಳ್ಳೆ ಇದು ಬರ್ತಾ ಇದೆ, ರಿಸಲ್ಟ್ಸ್ ಬರ್ತಾ ಇದೆ. ಅದು ರೈತ ಬಂದವರು ಇದು ಉಪಯೋಗಿಸಿ. ಇದರದ್ದು ಎಲ್ಲ ಸೆಕ್ರೆಟ್ರಿಯಲ್ಲೂ ಕೇಳ್ಕೊತೀನಿ, ಎಲ್ಲ ಸೆಕ್ರೆಟ್ರಿಗಳು ಸುತ್ತ ತಮ್ಮ ರೈತರಿಗೆಲ್ಲ ಕೊಡಿಸಿ. ಯಾರಿಗಾರು ಸಮಸ್ಯೆ ಇದೆ, fat ಸಮಸ್ಯೆ ಆಗಿರ್ಬೋದು, snf ಆಗಿರ್ಬೋದು, ಹಾಲು ಸಡನ್ನಾಗಿ ಕಡಿಮೆ ಮಾಡ್ಕೊಂಡಿರ್ಬೋದು, ಕೆಚ್ಚಲು ಬಾವು ಪದೇ ಪದೇ ಬರ್ತಾ ಇರ್ಬೋದು, ಆಮೇಲೆ ಜ್ವರ ಬಂದು ಅಂಥವೆಲ್ಲ ಆಗ್ತಿರೋದಕ್ಕೆಲ್ಲ ಹಸುಗಳು ಇದನ್ನು ಕೊಡ್ತಾ ಹೋಗ್ಬಿಟ್ರೆ ಎನಿ ಕಂಡೀಷನ್ ಯಾವುದೇ ರೀತಿಯ ಸಮಸ್ಯೆಗಳು ಬರಲ್ಲ, ಮತ್ತು ಭಾಳ ಹೆಲ್ದಿ ಆಗ್ತವೆ. ಮತ್ತು ಡಾಕ್ಟ್ರದ್ದು ಅವಶ್ಯಕತೆ ಬೀಳೋದಿಲ್ಲ ನಿಮಗೆ. ಆ್ಯಕ್ಚುಲಿ ಹಸುಗಳದ್ದು ಎಚ್ ಎಫ್ ಹಸುಗಳಲ್ಲೆಲ್ಲ ಭಾಳ ಸಮಸ್ಯೆ ಬರ್ತಿರ್ತವೆ, ಅದೆಲ್ಲ ಯಾವುದು ಬರದಿದ್ದಂಗೆ ಚೆನ್ನಾಗಿ ತಡೆಗಟ್ತದೆ, ಹಾಲು ಚೆನ್ನಾಗಿ ಮಾಡ್ತದೆ, fat ಚೆನ್ನಾಗಿ ಮಾಡ್ತದೆ. ಇದನ್ನೆಲ್ಲ ಉಪಯೋಗಿಸಿ ಎಲ್ಲ ರೈತ ಬಂದವರು ಅದರ ಸದುಪಯೋಗ ತೊಗೋಬೇಕಂತ ಕೇಳ್ಕೊತೀವಿ. ಧನ್ಯವಾದಗಳು.